ತುಂಬಾ ಅಪರೂಪವಾಗಿರುವಂಥ ಸಂಡಿಗೆ ಮೆಣಸಿನ ಮೊಸರು ಬಜ್ಜಿಯನ್ನು ಇವತ್ತು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಕಡಿಮೆ ಸಾಮಗ್ರಿಯಲ್ಲಿ ರುಚಿಕರವಾಗಿ ಮಾಡ್ಕೊಳ್ಬೋದು.
ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಸಂಡಿಗೆ ಮೆಣಸಿನ ಮೊಸರು ಬಜ್ಜಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಸಂಡಿಗೆ ಮೆಣಸನ್ನು ಒಂದು ಎಂಟರಿಂದ ಹತ್ತನ್ನು ತಗೊಳ್ತಾ ಇದ್ದೀನಿ. ಖಾರವಾಗಿ ಇಲ್ಲದೇ ಇರುವಂಥ ಸಂಡಿಗೆ ಮೆಣಸನ್ನು
ತಗೊಳ್ತಾ ಇದ್ದೀನಿ.
ಖಾರವಾಗಿರುವಂಥ ಸಂಡಿಗೆ ಮೆಣಸಾದರೆ ಸ್ವಲ್ಪ ಕಡಿಮೆ ತಗೊಳ್ಳಿ. ಇದಕ್ಕೆ ದಪ್ಪವಾಗಿರುವಂಥ ಸಪ್ಪೆಯಾಗಿರುವಂಥ ಮೊಸರನ್ನು ಒಂದು ಐದರಿಂದ ಆರು ಸೌಟಾಗುವಷ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹುಳಿ ಇದೆ ಅಂತ ಅನಿಸಿದ್ರೆ ಒಂದು ಕಾಲು ಬೌಲ್ ಆಗುವಷ್ಟು ಹಾಲನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವಂಥದ್ದು ಇದು ಹುಳಿಯಾಗಿತ್ತು ಸ್ವಲ್ಪ, ಅದಕ್ಕೋಸ್ಕರ ನಾನು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಪ್ಪೆಯಾಗಿದೆ ಅಂತಂದರೆ ನೀವು ಹಾಲನ್ನು ಸೇರಿಸೋ ಅವಶ್ಯಕತೆ ಇಲ್ಲ. ಇದನ್ನು ಒಂದು ಸಲ ಚೆನ್ನಾಗಿ ಈ ಥರ ಕಲ್ಕಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗೋಕರ್ಣ ಉಪ್ಪನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಇದು ಗಟ್ಟಿಯಾಗಿರುತ್ತೆ, ಸ್ವಲ್ಪ ಜಾಸ್ತಿನೇ ಕೈಯಾಡಿಸ್ಕೊಳ್ಬೇಕು. ನಂತರ ಒಲೆಯ ಮೇಲೆ ಒಂದು ಬಾಣಲಿಯನ್ನು ಇಟ್ಬಿಟ್ಟು ಇದಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಎಣ್ಣೆಯನ್ನು ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿಯಾಗಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು, ಯಾಕಂದರೆ ನಾವು ಇದರಲ್ಲಿ ಸಂಡಿಗೆ ಮೆಣಸನ್ನು ಕರೀಲಿಕ್ಕೆ ಬೇಕಾಗುವಷ್ಟು ಎಣ್ಣೆ ಅದಕ್ಕೆ ಬೇಕಾಗಿರೋದ್ರಿಂದ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿನೇ ಹಾಕ್ಕೊಳ್ಬೇಕು. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಮೊದಲಿಗೆ ಹಾಕ್ಕೊಳ್ಬೇಕು. ಇದು ಸ್ವಲ್ಪ ಕೆಂಪಾಯಿತು ಅಂದಮೇಲೆ ನಾವು ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳನ್ನು ಸೇರಿಸ್ಕೊಳ್ಬೇಕು. ಸಾಸಿವೆ ಕಾಳನ್ನು ಮೊದಲೇ ಹಾಕಿಬಿಟ್ರೆ ಉದ್ದಿನಬೇಳೆ ಚೆನ್ನಾಗಿ ಕೆಂಪಾಗೋದಿಲ್ಲ, ಅದಕ್ಕೋಸ್ಕರ ಆಮೇಲೆ ಸಾಸಿವೆ ಕಾಳನ್ನು ಸೇರಿಸ್ಕೊಳ್ಬೇಕು. ಸಾಸಿವೆ ಕಾಳು ಸಿಡೀತು ಅಂತಂದ ಮೇಲೆ ನಾವು ತೆಗೆದುಕೊಂಡಿರುವಂಥ ಸಂಡಿಗೆ ಮೆಣಸನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕರ್ಕೊಳ್ಬೇಕು. ನೋಡಿ, ಈ ಥರ ಫ್ರೈ ಮಾಡಬೇಕು ಚೆನ್ನಾಗಿ. ಅದು ಎಣ್ಣೆಯಲ್ಲಿ ಬೆಂದ ಮೇಲೆ ದಪ್ಪವಾಗಿ ಆಗ್ತದೆ. ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈ ಮೊಸರು ಬಜ್ಜಿಗೆ ಮತ್ತು ಯಾವುದೇ ಘಮ ಬೇಕಾಗೋದೇ ಇಲ್ಲ, ಯಾಕಂದರೆ ಈ ಸಂಡಿಗೆ ಮೆಣಸನ್ನು ಈ ಥರ ಫ್ರೈ ಮಾಡಿದ್ರೆ ಅದರ ಘಮನೇ ತುಂಬ ಚೆನ್ನಾಗಿ ಬರ್ತದೆ. ನೀವು ಈ ಥರ ಸಂಡಿಗೆ ಮೆಣಸನ್ನು ಹಾಗೇ ಬೇಕಂದರೆ ಊಟದ ಜೊತೆ ತಿನ್ಕೊಳ್ಬೋದು, ಒಂದು ಸ್ವಲ್ಪ ಜಾಸ್ತಿಯನ್ನು ಕರ್ಕೊಂಡ್ರೆ. ನೋಡಿ, ಚೆನ್ನಾಗಿ ನಾವು ಕೈ ಆಡಿಸ್ತಾನೆ ಇದನ್ನು ಇರಬೇಕು. ಒಂದೇ ಕಡೆ ಇಲ್ಲ ಅಂತಂದರೆ ಫ್ರೈ ಆಗುತ್ತೆ, ಒಂದು ಕಡೆ ಹಾಗೇ ಮೆದುವಾಗಿ ಇದ್ಬಿಡತ್ತೆ. ಇಷ್ಟಾದರೆ ಸಾಕು. ನೋಡಿ, ಎಲ್ಲ ಸಂಡಿಗೆ ಮೆಣಸು ಚೆನ್ನಾಗಿ ಹುರಿದಿದೆ. ಈ ಒಗ್ಗರಣೆಯನ್ನು ನಾವು ತೆಗೆದುಕೊಂಡಿರುವಂಥ ಈ ಮೊಸರಿಗೆ ಸೇರಿಸ್ಕೊಳ್ಬೇಕು. ತುಂಬಾ ಸುಲಭವಾಗಿ ಬೇಗನೆ ಮಾಡ್ಕೊಳ್ಬೋದು. ನೀವು ಬೀಸೋದು ಬೇಡ, ಕಾಸೋದು ಬೇಡ, ಆದರೂ ಟೇಸ್ಟ್ ಮಾತ್ರ ತುಂಬ ರುಚಿಯಾಗಿರುತ್ತೆ. ನೀವು ಇದನ್ನು ಚಪಾತಿಯ ಜೊತೆ ಯೂಸ್ ಮಾಡ್ಬೋದು, ಇಲ್ಲ ರೈಸ್ ಜೊತೆ ಯೂಸ್ ಮಾಡ್ಬೋದು. ಈ ಥರ ಒಗ್ಗರಣೆಯನ್ನು ಹಾಕಿದ ಮೇಲೆ ನಾವು ಯಾವಾಗಲೂ ಪ್ಲೇಟನ್ನು ಮುಚ್ಚಿ ಇಡಬೇಕು, ಯಾಕಂದರೆ ಈ ಮೊಸರು ಚೆನ್ನಾಗಿ ಈ ಒಗ್ಗರಣೆಯ ಘಮವನ್ನು ಹೀರ್ಕೊಳ್ಳುತ್ತೆ ಅಂತ. ಯಾವುದೇ ಒಗ್ಗರಣೆಯನ್ನು ನೀವು ಹಾಕಿದ ಮೇಲೂ ಈ ಥರ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಎರಡು ನಿಮಿಷಗಳ ಕಾಲ ಇಟ್ಟರೆ ಅದರ ಘಮ ಚೆನ್ನಾಗಿ ಹೀರ್ಕೊಳ್ಳುತ್ತೆ.
ನಂತರ ಪ್ಲೇಟನ್ನು ತೆಗೆದುಬಿಟ್ಟು ಈ ಏನು ಸಂಡಿಗೆ ಮೆಣಸನ್ನು ಹಾಕಿದ್ದೀವಲ್ಲ ಒಗ್ಗರಣೆಗೆ, ಅದನ್ನು ಚೆನ್ನಾಗಿ ಈ ಥರ ಕಿವುಚ್ಕೊಳ್ಬೇಕು. ತುಂಬ ಹೊತ್ತು ಇದರಲ್ಲೇ ಬಿಟ್ಟರಿ ಅಂತಂದರೆ ಇದು ಕಿವುಚೋಕೆ ಬರೋದಿಲ್ಲ, ಸ್ವಲ್ಪ ಮೆದುವಾಗಿಬಿಡುತ್ತೆ. ನೀವು ಒಗ್ಗರಣೆ ಹಾಕಿ ಒಂದು ಎರಡು ನಿಮಿಷಗಳ ಕಾಲ ನಂತರ ನೀವು ಇದನ್ನು ಕಿವುಚ್ಕೊಳ್ಳಿ. ನೋಡಿ, ರೆಡಿ ಆಯಿತು ರುಚಿಕರವಾದಂಥ ಸಂಡಿಗೆ ಮೆಣಸಿನ ಮೊಸರು ಬಜ್ಜಿ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.